ನೋಡಿ, ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ನಾನು ಇರೋ ಸೈಸ್ ಸ್ಪೈಸಸನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸ್ಪೈಸಸ್ ನಮಗೆ ಚೆನ್ನಾಗಿ ಸ್ಮೆಲ್ ಬರಬೇಕು, ಆ ರೀತಿ ಹುರ್ಕೊಬೇಕು. ನಿಧಾನವಾಗಿ ಹುರಿ ಇಟ್ಕೊಂಡು ಹುರಿಬೇಕಾಗತ್ತೆ. ಸ್ವಲ್ಪ ಜೋರಾಗಿ ಇಟ್ಟಾಗ ಏನಾಗುತ್ತೆ, ಎಲ್ಲ ಸೀದೋಗೋ ಸಾಧ್ಯತೆ ಇರುತ್ತೆ. ಸೊ ಎಣ್ಣೆ ಚೆನ್ನಾಗಿ ಕಾದಿರ್ಬೇಕು ಮೊದಲು. ಈಗ ನೋಡಿ, ನಿಧಾನವಾಗಿ ಎಲ್ಲ ಹುರ್ಕೊಳ್ತಾ ಇದ್ದೀನಿ. ನಿಮಗೆ ಆ ಫ್ಲೇವರ್ ಎಷ್ಟು ಚೆನ್ನಾಗಿ ಬಿಡುತ್ತೋ ಬಿರಿಯಾನಿಲಿ ಫ್ಲೇವರ್ ಅಷ್ಟೇ ಚೆನ್ನಾಗಿರುತ್ತೆ ನಿಮಗೆ. ಇದು ಚೆನ್ನಾಗಿ ಆದಾಗ ನಾವು ಮಸಾಲ ಹಾಕ್ಬೇಕಾಗತ್ತೆ. ಮಸಾಲ ನಾನು ಮನೇಲೇ ಪ್ರಿಪೇರ್ ಮಾಡ್ಕೊಳ್ತೀನಿ. ಹೋಟೆಲ್ಗೆ ಬರೋಕ್ಕೆ ಮುಂಚೆ ಮನೇಲೇ ಮಾಡ್ಕೊಂಡು ತೊಗೊಂಬರ್ತೀನಿ. ಪುದೀನ, ಕೊತ್ತಂಬರಿ ಮತ್ತು ಮೆಂತ್ಯ ಏನಿರುತ್ತೆ ಇದ್ರ ಫ್ಲೇವರು ಎಲ್ಲದಕ್ಕೂ ಬೆರ್ತ್ಕೋಬೇಕು. ಸೊ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸಣ್ಣ ಉರಿ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀವು ಮಸಾಲ ಎಷ್ಟು ಚೆನ್ನಾಗಿ ಹುರ್ಕೊಳ್ತೀರೋ ಅಷ್ಟು ಒಂದು ರುಚಿ ಆ ಬಿರಿಯಾನಿಲಿ ಇರುತ್ತೆ. ನೋಡಿ, ನಮ್ಮದು ಗ್ರೀನಿಶ್ ಬರುತ್ತೆ, ಲೆಮನ್ ಎಲ್ಲೋ ಮತ್ತು ತೆಂಗಿನಕಾಯಿ ಆ ಥರ ಯಾವುದು ಯೂಸ್ ಮಾಡೋದಿಲ್ಲ ಇದಕ್ಕೆ. ಬರೀ ಪುದೀನ, ಮೆಂತ್ಯ ಮತ್ತು ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಆ ಥರ ಯೂಸ್ ಮಾಡಿರ್ತೀವಿ. ಈಗ ನೀವು ನೋಡ್ತಿರ್ಬೋದು, ನಾನು ನಿಧಾನವಾಗಿ ಎಲ್ಲ ಹುರ್ಕೊಳ್ತಾ ಇದ್ದೀನಿ. ಇದರಲ್ಲಿ ಎಣ್ಣೆ ಬಿಡಬೇಕು. ಫುಲ್ಲು ಆಯಿಲ್ ಬಿಟ್ಟಾಗ ನಿಮಗೆ ಆ ಒಂದು ಬಿರಿಯಾನಿದು ಫ್ಲೇವರ್ ಚೆನ್ನಾಗಿದೆ ಬರ್ತಾ ಇದೆ ಅಂತ ಅರ್ಥ. ಹೀಗೆ ನೋಡಿ, ಚೆನ್ನಾಗಿ ತಿರುಗಿಸ್ಕೋಬೇಕಿದ್ರನ್ನ. ನಾವು ಎಷ್ಟು ಚೆನ್ನಾಗಿ ತಿರುಗಿಸ್ಕೊಳ್ತೀವಿ ಸಣ್ಣ ಉರಿಯಲ್ಲಿ ಅಷ್ಟು ಒಂದು ಫ್ಲೇವರ್ ಬಿರಿಯಾನಿಯಲ್ಲಿ ಇರುತ್ತೆ. ಈಗ ನೀವು ನೋಡ್ತಿರ್ಬೋದು, ಸುತ್ತ ಎಣ್ಣೆ ಬಿಡ್ತಾ ಇದೆ. ಸೊ ಎಣ್ಣೆ ಚೆನ್ನಾಗಿ ಬಿಟ್ಟಾಗ ಮಸಾಲ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಈಗ ಅಳತೆ ಅಷ್ಟು ನೀರು ಹಾಕೋಬೇಕು. ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿಗೆ ಎಷ್ಟು ಬೇಕೋ ಅಷ್ಟು ಅಳತೆ ನೀರನ್ನು ಇಟ್ಕೊಂಡು ಆ ನೀರು ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ತಿರುಗಿಸಿ ಮಸಾಲ ಚೆನ್ನಾಗಿ ಬೆರ್ತ್ಕೋಬೇಕು ನೀರಲ್ಲಿ. ಈ ಮಸಾಲೆಗೆ ನಾನು ಉಪ್ಪು, ಖಾರ ಎಲ್ಲ ಹದವಾಗಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ನೀರು ಎಷ್ಟು ಬೇಕೋ ಒಂದು ಅಳತೆಲಿ ಹಾಕ್ಕೊಂಡು ನೀರು ಚೆನ್ನಾಗಿ ಕುದ್ದಾಗ ಮಸಾಲ ಎಲ್ಲ ಬೆರ್ತಿರುತ್ತೆ. ನೋಡ್ತಿರ್ತೀರ, ಚೆನ್ನಾಗಿ ಕುದೀತಾ ಇದೆ. ಈಗ ಚೆನ್ನಾಗಿ ಕುದ್ದಾಗ ಚಿಕನ್ ಹಾಕ್ಬೇಕಾಗತ್ತೆ. ಈಗ ನೀರು ಚೆನ್ನಾಗಿ ಕುದೀತಾ ಇದೆ, ಮಸಾಲೆ ಎಲ್ಲ ಮಿಕ್ಸ್ ಆಗಿದೆ ಚೆನ್ನಾಗಿ. ಈಗ ಚಿಕನ್ ಹಾಕ್ಕೊಳ್ತೀನಿ ನಾನು. ಚಿಕನ್ ಹಾಕೊಂಡಾಗ ಚಿಕನ್ನು ಮಸಾಲ ಎರಡು ಬೆರೆಯುತ್ತೆ. ನೋಡಿ, ಚಿಕನ್ ಹಾಕ್ತಾ ಇದ್ದೀನಿ. ಈಗ ನೋಡಿ, ನೀರು ಚೆನ್ನಾಗಿ ಕುದ್ದಿದೆ. ನಾನೀಗ ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ ಚೆನ್ನಾಗಿ ಮಿಕ್ಸ್ ಆಗಬೇಕು. ಚಿಕನ್ ಚೆನ್ನಾಗಿ ಬೇಯ್ತಾ ಇದೆ. ಈಗ ನಾನು ಅಕ್ಕಿನೂ ಹಾಕ್ಕೊಂಡಿದ್ದೀನಿ. ಅಕ್ಕಿನ ಚೆನ್ನಾಗಿ ತೊಳೆದು ರೈಸ್ ಅಳತಾಗಿ ಇಟ್ಕೊಂಡಿದ್ದೆ, ಅಕ್ಕಿನೂ ಮಿಕ್ಸ್ ಮಾಡಿದ್ದೀನಿ.
ಮಿಕ್ಸ್ ಮಾಡಿದ್ದು ವಿಡಿಯೋ ಇಲ್ಲ.
ಈಗ ಚಿಕನ್ನು ಮತ್ತು ರೈಸು ಎರಡು ಮಿಕ್ಸ್ ಆಗ್ತಾ ಇದೆ. ಚೆನ್ನಾಗಿ ತಿರುಗಿಸ್ಬೇಕು, ತಳ ಹಿಡಿಯಲಿಕ್ಕೆ ಬಿಡಬಾರ್ದು. ಪಾತ್ರೆ ಆಗಿರೋದ್ರಿಂದ ತಳ ಹಿಡಿಯೋ ಸಾಧ್ಯತೆ ಇರುತ್ತೆ. ಉರಿ ಜೋರಾಗಿ ಇಟ್ಟಾಗ ಏನಾಗುತ್ತೆ, ತಳ ಹಿಡಿಯುತ್ತೆ. ಈಗ ನೋಡಿ, ನೀಟಾಗಿ ತಿರುಗಿಸ್ಕೊಂಡಿದ್ದೀನಿ ನಾನು. ಈಗ ಒಂದು ಅದಕ್ಕೆ ಇದು ಬೆಂದಿದೆ.
ಹೀಗಂದ್ರೆ ಇದ್ರ ಮೇಲೆ ತುಪ್ಪ ಹಾಕಿ ದಮ್ ಕಟ್ಟೋದು ಅಷ್ಟೇ. ಈಗ ನಾನೆಲ್ಲ ಹಾಕ್ಕೊಂಡಿದ್ದೀನಿ, ತಿರುಗಿಸ್ತಿದ್ದೀನಿ. ಈಗ ನೀವು ನೋಡ್ತಿರ್ಬೋದು, ಇಲ್ಲಿ ಸ್ವಲ್ಪ ನೀರ್ ನೀರಿನ ಅಂಶ ಇದ್ರಲ್ಲಿ ಇದೆ. ಸೊ ನೀರಿನ ಅಂಶ ಇರಬೇಕಾದ್ರೆ ನಾವು ಪ್ಲೇಟ್ ಮುಚ್ಚಿ ಇದನ್ನ ಸಣ್ಣ ಉರಿ ಇಟ್ಟು ಬಿಟ್ಬಿಡ್ಬೇಕು ಒಂದು ಹತ್ತು ನಿಮಿಷ. ಹತ್ತು ನಿಮಿಷ ಬಿಟ್ಬಿಟ್ರೆ ಬಿರಿಯಾನಿ ನಿಮಗೆ ರೆಡಿ ಇರುತ್ತೆ. ಇದು ಕಬಾಬ್ಗೆ ಎಲ್ಲ ರೆಡಿ ಮಾಡ್ಕೊಳ್ತಿರೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಕಬಾಬ್ ಪೌಡ್ರು ಎಲ್ಲ ಮ್ಯಾರಿನೇಟ್ ಮಾಡ್ಕೋಬೇಕು ಅಂತ ಚಿಕನ್ಗೆ ಎಲ್ಲ ಮಿಕ್ಸ್ ಮಾಡ್ತಿರೋದು. ಇದು ನೀಟಾಗಿ ಅದನ್ನು ಮಿಕ್ಸ್ ಮಾಡಬೇಕು. ನಾವೇನು ಕಲಿಸ್ತೀವಿ ಇದು ನೀಟಾಗಿ ಚಿಕನ್ಗೆ ಹೊಂದ್ಕೋಬೇಕು. ನೋಡಿ, ಎಲ್ಲ ರೆಡಿ ಇದೆ ಈಗ. ಈಗ ಒಂದು ಟೆನ್ ಮಿನಿಟ್ಸ್ ಬಿಟ್ಟಾದ್ಮೇಲೆ ನಾನೀಗ ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಹುರಿ ಸ್ವಲ್ಪ ಜೋರಾಗಿಡಿ. ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಮೀಡಿಯಮ್ಗೆ ಇಟ್ಕೊಳ್ಳಿ. ಈಗ ಕರೆಕ್ಟಾಗಿದೆ, ಎಣ್ಣೆ ಕಾದಿದೆ. ಒಂದೊಂದೇ ಪೀಸ್ನ ಬಿಡ್ತಾ ಇದ್ದೀನಿ. ಸೊ ಕಬಾಬ್ ಹಾಕ್ಬೇಕಾದ್ರೆ ಸ್ವಲ್ಪ ನಿಧಾನವಾಗಿ ಹಾಕ್ಬೇಕು, ಒಂದೊಂದ್ಸಲ ಸಿಡಿಯೋ ಸಾಧ್ಯತೆ ಇರುತ್ತೆ. ಸೊ ಎಣ್ಣೆಯಲ್ಲಿ ಜಾಗ್ರತೆ ಇರಬೇಕು. ನಾವು ಏನೇ ಮಾಡಬೇಕಾದ್ರೂ ಅರ್ಜೆಂಟಲ್ಲಿ ಮಾಡಬಾರ್ದು, ನಿಧಾನವಾಗಿ ಒಂದೊಂದೇ ಒಂದೊಂದೇ ಸೈಡಲ್ಲಿ ಹಾಕಬೇಕು. ಸೊ ನಿಮಗೆ ಗೊತ್ತಾಗುತ್ತೆ, ಐದರಿಂದ ಎಂಟು ನಿಮಿಷ ಇದನ್ನು ಬೇಯಿಸಿದಾಗ ಚೆನ್ನಾಗಿ ಬೆಂದಿರುತ್ತೆ. ಅರ್ಜೆಂಟಲ್ಲಿ ಜೋರು ಜೋರಾಗಿ ಇಟ್ಕೊಂಡು ಸೀಸಬಾರ್ದು. ಈಗ ನೋಡಿ, ಒಂದು ಅದಕ್ಕೆ ಬೇಯ್ತಾ ಇದೆ ಇದು. ಸ್ವಲ್ಪ ಬೆಂದ ಮೇಲೆ ತಿರುಗಿಸ್ತಾ ಹೋಗ್ಬೇಕು, ಹಾಕಿದ ತಕ್ಷಣ ತಿರುಗಿಸ್ಕೋಬಾರ್ದು. ಹೀಗೆ ನೋಡಿ, ಕಬಾಬ್ ರೆಡಿ ಆಗ್ತಾ ಇದೆ.